Hat-trick hero Shivaraj Kumar ಮತ್ತು ರಿಯಲ್ ಸ್ಟಾರ್ ಉಪೇಂದ್ರ ನಟಿಸಿರುವ ಫಾರ್ಟಿ ಫೈವ್ ಸಿನಿಮಾದ ಕೆಲವು ದೃಶ್ಯಗಳನ್ನು ಈಗಾಗಲೇ ನೋಡಿರುವ ರಾಷ್ಟ್ರ ಪ್ರಶಸ್ತಿ ವಿಜೇತ ಮಾನ್ಸೂರೆ ಅವರು ಟ್ವೀಟ್ ಮಾಡುವ ಮೂಲಕ ಈ ಚಿತ್ರ Kannada ಚಿತ್ರರಂಗದಲ್ಲಿಯೇ ವಿಶೇಷ ಅನುಭವ ಮತ್ತು ಹಂಡ್ರೆಡ್ ಪರ್ಸೆಂಟ್ ಮನರಂಜನೆ ನೀಡಲಿದೆ ಎನ್ನುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇವರ ಟ್ವೀಟ್ ಇದೀಗ ವೈರಲ್ ಆಗ್ತಾ ಇದೆ. ಭೈರತಿ ರಣಗಲ್ ಸಿನಿಮಾದ ಬಳಿಕ ಶಿವಣ್ಣ ನಟಿಸಿರುವ ಫಾರ್ಟಿ ಫೈವ್ ಸಿನಿಮಾವನ್ನ ಹಾಲಿವುಡ್ ಶೈಲಿಯಲ್ಲಿ ನಿರ್ದೇಶಕ ಅರ್ಜುನ್ ಜನ್ಯ ಚಿತ್ರಿಸಿದ್ದಾರೆ ಎನ್ನಲಾಗಿದೆ. ಸಿನಿಮಾ ಚಿತ್ರೀಕರಣ ಆರಂಭವಾಗುವ ಮೊದಲೇ ಈ ಸಿನಿಮಾ ಹೇಗಿರಲಿದೆ ಅನ್ನೋದನ್ನ ಆನಿಮೇಷನ್ ರೂಪದಲ್ಲಿ ಚಿತ್ರತಂಡಕ್ಕೆ ತೋರಿಸಿದ್ರಂತೆ ಅರ್ಜುನ್ ಜನ್ಯ. ಈ ರೀತಿ ಮಾಡೋದು ಹಾಲಿವುಡ್ ಸಿನಿಮಾ ರಂಗದಲ್ಲಿ ಮಾತ್ರ. ಇದೀಗ ಇಂತಹ ಪ್ರಯತ್ನವನ್ನ Kannada ದಲ್ಲಿ ಮಾಡಿರುವ ಅರ್ಜುನ್ ಜನ್ಯ ಮೊದಲ ಸಿನಿಮಾದಲ್ಲೇ ಭಾರಿ ಭರವಸೆಯನ್ನ ಮೂಡಿಸಿದ್ದಾರೆ. ಸಿನಿಮಾ ಶುರುವಾಗುವ ಮೊದಲೇ ಸಿನಿಮಾವನ್ನ ಆನಿಮೇಷನ್ ರೂಪದಲ್ಲಿ ನೋಡಿದ್ದ ಶಿವಣ್ಣ, ಉಪೇಂದ್ರ ಮತ್ತು ರಾಜ್ ಬಿ ಶೆಟ್ಟಿ ಅರ್ಜುನ್ ಜನ್ಯ ಅವರ ಕೆಲಸವನ್ನ ಮತ್ತು ಕಥೆಯನ್ನ ಮೆಚ್ಚಿಕೊಂಡು ಈ ಚಿತ್ರಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರಂತೆ. ಫಾರ್ಟಿ ಫೈವ್ ಸಿನಿಮಾಗಾಗಿ ನೂರ ಆರು ದಿನಗಳ ಕಾಲ ಚಿತ್ರೀಕರಣ ನಡೆಸಲಾಗಿದೆ. ಹಾಲಿವುಡ್ ತಂತ್ರಜ್ಞರು ಈ ಚಿತ್ರಕ್ಕಾಗಿ ದುಡಿದಿದ್ದಾರೆ. ಹಾಲಿವುಡ್ನ ಬ್ಲ್ಯಾಕ್ ಪ್ಯಾಂಥರ್, the matrix ಮತ್ತು ಆಂಟ್ ಮ್ಯಾನ್ನಂತಹ ಬ್ಲಾಕ್ ಬಸ್ಟರ್ಗಳಿಗೆ ಚಿತ್ರಗಳಿಂದ ಹೆಸರುವಾಸಿಯಾದ ಜಸ್ಟಿನ್ನಂತಹ ತಜ್ಞರ ನೇತೃತ್ವದ ತಂಡ ಈ ಸಿನಿಮಾ ಮೂಲಕ Kannada ಕ್ಕೆ ಬಂದಿದೆ. ಈ ಚಿತ್ರಕ್ಕೆ ಅಂತಾರಾಷ್ಟ್ರೀಯ ಗುಣಮಟ್ಟದ ತಂತ್ರಜ್ಞಾನವನ್ನು ಒದಗಿಸಲು ಅರ್ಜುನ್ ಖುದ್ದಾಗಿ ಕೆನಡಾದಲ್ಲಿ ಈ ತಂಡದ ಜೊತೆಗೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಈ ಸಿನಿಮಾದ ವಿಎಫ್ಎಕ್ಸ್ ಮೇಲೆ ನಿರೀಕ್ಷೆ ಹೆಚ್ಚಾಗಿದೆ. ಆಸ್ಕರ್ ನಾಮಿನೇಟೆಡ್ ಮಾರ್ಸ್ ಕಂಪನಿ ಈ ಚಿತ್ರಕ್ಕೆ ಸಿಜಿ ಕೆಲಸ ಮಾಡಿದೆ. ಹೌದು, ಕೆನಡಾ ಮೂಲದ ಆಸ್ಕರ್ ನಾಮನಿರ್ದೇಶಿತ ಕಂಪನಿಯಾದ ಎಂಎಆರ್ಝೆಡ್ ಮಾರ್ಸ್ ಫಾರ್ಟಿ ಫೈವ್ ಚಿತ್ರದ ಸಿಜಿ ಕೆಲಸವನ್ನ ಮಾಡಿಕೊಟ್ಟಿದೆ. ಇದು ಭಾರತೀಯ ಚಿತ್ರರಂಗದಲ್ಲೇ ಮೊದಲು ಎನ್ನಲಾಗಿದೆ. ಅನಾರೋಗ್ಯ ಚಿಕಿತ್ಸೆಗಾಗಿ ಸುಮಾರು ಮೂರು ತಿಂಗಳು ವಿಶ್ರಾಂತಿಯಲ್ಲಿದ್ದ ಶಿವಣ್ಣ ಮತ್ತೆ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸದ್ಯ ಫಾರ್ಟಿ ಫೈವ್ ಸಿನಿಮಾ ಕಂಪ್ಲೀಟ್ ಮಾಡಿ ಬಿಡುಗಡೆಗಾಗಿ ಕಾಯ್ತಾ ಇದ್ದಾರೆ. ಇದರ ಜೊತೆಗೆ ಈಗಾಗಲೇ ಒಪ್ಪಿಕೊಂಡಿದ್ದ ಪ್ರಾಜೆಕ್ಟ್ಗಳ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ಶಿವಣ್ಣ. ರಾಮ್ ಚರಣ್ ಜೊತೆಗಿನ ಚಿತ್ರದ ಶೂಟಿಂಗ್ನಲ್ಲಿ ಶಿವಣ್ಣ ಇದೀಗ ಭಾಗವಹಿಸಿದ್ದಾರೆ. ಇತ್ತೀಚೆಗೆ ಇದೇ ಚಿತ್ರಕ್ಕಾಗಿ ಶಿವಣ್ಣನ ಲುಕ್ ಟೆಸ್ಟ್ ಕೂಡ ನಡೆದಿತ್ತು. ಆದರೆ ಈ ಸಿನಿಮಾದ ಶಿವಣ್ಣ ಲುಕ್ ಮಾತ್ರ ರಿವೀಲ್ ಆಗಿಲ್ಲ. ಅಂದಹಾಗೆ ರಾಮ್ ಚರಣ್, ಜಾಹ್ನವಿ ಕಪೂರ್ ನಟಿಸ್ತಾ ಇರುವ ಈ ಸಿನಿಮಾದಲ್ಲಿ ಶಿವಣ್ಣ ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಈ ಸಿನಿಮಾದ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳಲೆಂದು ಹೈದರಾಬಾದ್ಗೆ ಶಿವಣ್ಣ ತೆರಳಿದ್ದು, ಹೈದರಾಬಾದ್ನ ಜುಬ್ಲಾ ಹಿಲ್ಸ್ನಲ್ಲಿ ಪೆದ್ದಮ್ಮ ದೇವಾಲಯಕ್ಕೆ ಈ ಸಂದರ್ಭದಲ್ಲಿ ಭೇಟಿಯನ್ನ ನೀಡಿದ್ರು. ಶಿವರಾಜ್ ಕುಮಾರ್ ಅವರು ಹೈದರಾಬಾದ್ಗೆ ಹೋದಾಗಲೆಲ್ಲ ಪೆದ್ದಮ್ಮ ದೇವಾಲಯಕ್ಕೆ ಭೇಟಿ ನೀಡುತ್ತಿದ್ದಾರೆ. ಈ ಹಿಂದೆ ಕೂಡ ಬೇರೊಂದು ಸಿನಿಮಾ ಕಾರ್ಯಕ್ರಮಕ್ಕಾಗಿ ಹೈದರಾಬಾದ್ಗೆ ಹೋಗಿದ್ದಾಗ ಶಿವಣ್ಣ ಪೆದ್ದಮ್ಮ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿದ್ರು. ರಾಮ್ ಚರಣ್ ಜೊತೆಗಿನ ಸಿನಿಮಾದ ಬಳಿಕ ಶಿವಣ್ಣ ರಜನಿಕಾಂತ್ ಜೊತೆಗೆ ಜೈಲರ್ ಟು ಚಿತ್ರದ ಶೂಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರೆ. ಜೈಲರ್ ಮೊದಲ ಭಾಗದ ಭರ್ಜರಿ ಯಶಸ್ಸಿನ ಬಳಿಕ ಶಿವಣ್ಣ ಈ ಚಿತ್ರದಲ್ಲಿ ನಿರ್ವಹಿಸಿದ್ದ ನರಸಿಂಹ ಪಾತ್ರ ಕೂಡ ಜನಮನ್ನಣೆಯನ್ನ ಗಳಿಸಿತ್ತು. ಇದೀಗ ಇದೇ ಪಾತ್ರ ಮತ್ತೆ ಮುಂದುವರಿಯಲಿದೆ. ಶಿವರಾಜ್ ಕುಮಾರ್ ಜೈಲರ್ ಟೂಗಾಗಿ ಹದಿನೈದು ದಿನಗಳ ಕಾಲ್ ಶೀಟ್ ಕೊಟ್ಟಿದ್ದಾರೆ. ಹಾಗಾಗಿ ಈ ಬಾರಿ ಇವರದ್ದು ಅತಿಥಿ ಪಾತ್ರ ಅಲ್ಲ, ನರಸಿಂಹ ಪಾತ್ರಕ್ಕೆ ಹೆಚ್ಚಿನ ಸ್ಕ್ರೀನ್ ಸ್ಪೇಸ್ ಇರಲಿದೆ ಅನ್ನೋದು ಖಾತ್ರಿಯಾಗಿದೆ. ನರಸಿಂಹ ಪಾತ್ರದ ಜನಪ್ರಿಯತೆ ಅರಿತಿರುವ ನಿರ್ದೇಶಕರು ಈ ಪಾತ್ರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಿವೆ. ಇದರ ಜೊತೆಗೆ ಶಿವಣ್ಣ ಈಗಾಗಲೇ ಐದಾರು ಪ್ರಾಜೆಕ್ಟ್ಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ಒಂದೊಂದೇ ಸಿನಿಮಾಗಳ ಅಪ್ಡೇಟ್ಗಳು ಹೊರಬರಲಿವೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.